ಸ್ನೇಹಿತರೆ ನಮಸ್ಕಾರ. ಕಾಂಗ್ರೆಸ್ ನಾಯಕ Rahul Gandhi veersavarkar ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಚಿತ್ರವಾದ ಬೆಳವಣಿಗೆಯಾಗಿದೆ. Rahul Gandhi veersavarkar ಬಗ್ಗೆ ಮಾತಾಡಿದ ಒಂದು ವಿಡಿಯೋನ ದೂರುದಾರರ ಪರವಾದ ವಕೀಲರು ಒಂದು ಸಿಡಿಯಲ್ಲಿ ಕೋರ್ಟ್ಗೆ ಸಲ್ಲಿಸಿದ್ರು. ಸಬ್ಮಿಟ್ ಮಾಡುವಾಗಲೇ ಆ ವಿಡಿಯೋ ಕೋರ್ಟ್ನಲ್ಲಿ ಪ್ಲೇ ಆಗಿತ್ತು. ಈಗ ಮತ್ತೆ ವಿಚಾರಣೆಯ ವೇಳೆ ಕೋರ್ಟ್ನಲ್ಲಿ ಪ್ಲೇ ಮಾಡೋಕೆ ನೋಡಿದ್ದಾರೆ, ಆದರೆ ಸಿಡಿ ಬ್ಲ್ಯಾಂಕ್ ಆಗಿದೆ. ಸಿಡಿಯಲ್ಲಿ ಯಾವ ವಿಡಿಯೋನೂ ಇಲ್ಲ. ಜಾಲಿ LLB 2 ಮೂವಿನ ನೀವೇನಾದ್ರೂ ನೋಡಿದ್ರೆ ಅದರಲ್ಲಿ ಒಂದು ಸೀನ್ ಬರುತ್ತೆ. ಅದರಲ್ಲಿ ಒಬ್ಬ ಸಾಕ್ಷಿಯನ್ನ ಮಂಪರು ಪರೀಕ್ಷೆ ಮಾಡ್ತಾರೆ. ಆ ಸಾಕ್ಷಿ ಮಂಪರು ಪರೀಕ್ಷೆಯಲ್ಲಿ ಸತ್ಯವನ್ನ ಹೇಳ್ತಾನೆ. ಆ ವಿಡಿಯೋ ಏನಾದರೂ ಕೋರ್ಟ್ನಲ್ಲಿ ಪ್ಲೇ ಆದರೆ ಅಪೋಸಿಟ್ ಪಾರ್ಟಿಗೆ ಶಿಕ್ಷೆ ಆಗ್ತಾ ಇತ್ತು. ಆಗ ಅಪೋಸಿಟ್ ಪಾರ್ಟಿಯವರು ಇಡೀ ಸಿಡಿನ ತಿರುಚಿ ಹಾಕ್ತಾರೆ. ಸ್ಟುಡಿಯೋದಲ್ಲಿ ಡಬ್ಬಿಂಗ್ ಮಾಡಿ, ವಾಯ್ಸ್ ಡಬ್ಬಿಂಗ್ ಮಾಡಿ ಲಾಯರ್ ವಿರುದ್ಧನೇ ಕೇಸ್ ತಿರುಗೋ ಹಾಗೆ ಮಾಡ್ತಾರೆ. ಈ ಕೇಸ್ನ ಡೆವಲಪ್ಮೆಂಟ್ನ ನೋಡಿದ ಕೂಡಲೇ ನನಗೆ ಆ ಸೀನ್ ನೆನಪಾಯಿತು. ಕೋರ್ಟ್ನಲ್ಲಿ ಪ್ಲೇ ಮಾಡೋಕೆ ನೋಡಿದಾಗ ಸಿಡಿ ಖಾಲಿ ಅಂತ ಗೊತ್ತಾದಾಗ ಲಾಯರ್ಗೆ ಮತ್ತೆ ಜಡ್ಜ್ಗೆ ಕೂಡ ಮತ್ತೆ ಕೋರ್ಟ್ನಲ್ಲಿ ಇದ್ದವರೆಲ್ಲರಿಗೂ ತುಂಬ ಶಾಕ್ ಆಗಿದೆ. ಈ ಕೇಸ್ನ ಹಿನ್ನೆಲೆ ಏನು ಮತ್ತೆ ಕೋರ್ಟ್ನಲ್ಲಿ ಏನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ವಾತಂತ್ರ್ಯ ಹೋರಾಟಗಾರ Veer Savarkar ಬಗ್ಗೆ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ಬಹುತೇಕ ಕಾಂಗ್ರೆಸ್ ನಾಯಕರು ಮುಖಂಡರು ಕೆಟ್ಟದಾಗೆ ಮಾತಾಡ್ತಾರೆ. ಮಹಾತ್ಮ ಗಾಂಧೀಜಿಯ ಹತ್ಯೆ ಪ್ರಕರಣದಲ್ಲಿ Veer Savarkar ಕೂಡ ಆರೋಪಿಯಾಗಿದ್ರು. ನಂತರ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನ ಸಾಬೀತು ಮಾಡೋಕೆ ಆಗ್ಲಿಲ್ಲ. ಹಾಗಾಗಿ ಅವರು ಪ್ರಕರಣದಿಂದ ಮುಕ್ತರಾದ್ರು. ಆದ್ರೆ ಈಗಲೂ ಆ ಬಗ್ಗೆ ಆರೋಪ ಮಾಡ್ತಾರೆ. ಜೊತೆಗೆ ಅಂಡಮಾನ್ ಜೈಲಲ್ಲಿದ್ದಾಗ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗೆ ಬರೋಕೆ ಅಂತ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರಗಳನ್ನು ಬರೆದಿದ್ರು. ಅದನ್ನೇ ಉಲ್ಲೇಖ ಮಾಡಿ ಅವರು ಬ್ರಿಟಿಷರ ಸರ್ವೆಂಟ್ ಅನ್ನೋ ರೀತಿಯಲ್ಲಿ ಟೀಕೆ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಟೀಕೆ ಮಾಡೋರ ಪ್ರಕಾರ Veer Savarkar ಸ್ವಾತಂತ್ರ್ಯ ಹೋರಾಟಗಾರರೇ ಅಲ್ಲ. ಅಂಡಮಾನ್ ಜೈಲಿಂದ ಹೊರಗೆ ಬರೋಕೆ ಸಾವರ್ಕರ್ ಬಹಳ ಪ್ರಯತ್ನ ಮಾಡಿದ್ರು, ಆದ್ರೂ ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವರು ಸೇರಿದ ಹಾಗೆ ಅನೇಕ ಹೋರಾಟಗಾರರು ಬ್ರಿಟಿಷರಿಗೆ ಮನವಿ ಮಾಡ್ತಾರೆ, ಅಲ್ಲಿಂದ ಹೊರಗೆ ಬರೋಕೆ ನೋಡ್ತಾರೆ. ಆದರೆ ಎಷ್ಟೇ ಮನವಿ ಪತ್ರಗಳನ್ನ ಬರೆದ್ರು, ಕ್ಷಮಾಪಣಾ ಪತ್ರಗಳನ್ನ ಬರೆದ್ರು, ಬ್ರಿಟಿಷರು ಸಾವರ್ಕರ್ನ ಬಿಡುಗಡೆ ಮಾಡಲೇ ಇಲ್ಲ. ಅದೇ ಕಾರಣಕ್ಕೆ ಅವರು 10 ವರ್ಷ ಅಂಡಮಾನ್ ಜೈಲಲ್ಲಿ ಇರಬೇಕಾಯ್ತು. ರಾಹುಲ್ ಗಾಂಧಿಯವರ ಮುತ್ತಜ್ಜ ಜವಾಹರ್ಲಾಲ್ ನೆಹರು ಕೂಡ ಅನೇಕ ಬಾರಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು. ಆದರೆ ಅವರಿಗೆ ಬ್ರಿಟಿಷರು ಜೈಲಲ್ಲಿ ಕೊಟ್ಟ ಸೌಲಭ್ಯಗಳನ್ನ ಸಾವರ್ಕರ್ಗೆ ಕೊಟ್ಟಿರಲಿಲ್ಲ. ಕೊಟ್ಟಿದ್ದಿದ್ರೆ ಬಹುಶಃ ಸಾವರ್ಕರ್ ಯಾವತ್ತೂ ಅಂತಹ ಕ್ಷಮಾಪಣಾ ಪತ್ರಗಳನ್ನ ಬರೀತಾ ಇರ್ಲಿಲ್ವೇನೋ. ರಾಹುಲ್ ಗಾಂಧಿಯವರು ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿಗೆ ಹೋದ್ರು ಆಗಾಗ ಅದೇ ಕ್ಯಾಸೆಟ್ ಅನ್ನ ಪ್ಲೇ ಮಾಡ್ತಾ ಇದ್ರು. ಹಿಂದುತ್ವದ ಐಡಿಯಾಲಜಿಯನ್ನ ಪರಿಚಯ ಮಾಡಿಕೊಟ್ಟ ವೀರ್ ಸಾವರ್ಕರ್ನ ಟೀಕೆ ಮಾಡಿದ್ರೆ ಬಹುಶಃ ಮುಸ್ಲಿಂ ಓಟುಗಳು ಸಿಗಬಹುದೇನೋ ಅನ್ನೋದನ್ನ ಅವರ ಸಲಹೆಗಾರರು ಹೇಳ್ಕೊಟ್ಟಿರಬಹುದು. ಅದಕ್ಕೋಸ್ಕರ ಹೋದಲ್ಲೆಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. 2022ರಲ್ಲಿ ಭಾರತ್ ಜೋಡೋ ಯಾತ್ರೆ ನಡೀತು. ಆ ಟೈಮಲ್ಲಿ ಮತ್ತು 2023ರಲ್ಲಿ ಅವರು ಲಂಡನ್ಗೆ ಹೋಗಿದ್ದಾಗ ಒಂದು ಕಾರ್ಯಕ್ರಮದಲ್ಲಿ Veer Savarkar ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. Savarkar was a servant of the British ಅಂತ ಅವರು ಟೀಕೆ ಮಾಡಿದ್ರು.
ये देखा आपने, ये सावरकर जी की चिट्ठी है जिसमें उन्होंने अंग्रेजों को लिखा है, your most obedient servant. ये मैंने नहीं लिखा, ये सावरकर जी ने लिखा है।
ಈ ಘಟನೆಯ ನಂತರ ಅವರ ವಿರುದ್ಧ ನಾಸಿಕ್ ಮತ್ತು ಪುಣೆಯ ಕೋರ್ಟ್ಗಳಲ್ಲಿ ಕೇಸ್ ದಾಖಲಾಯಿತು. ಈ ವಿಚಾರದಲ್ಲಿ ಆಗ ಸುಪ್ರೀಂ ಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡ್ತು. ಸ್ವಾತಂತ್ರ್ಯ ಹೋರಾಟಗಾರರನ್ನ ಅಪಹಾಸ್ಯ ಮಾಡಬೇಡಿ, ಯಾಕಂದ್ರೆ ಮಹಾತ್ಮ ಗಾಂಧೀಜಿ ಕೂಡ ಬ್ರಿಟಿಷರ ಜೊತೆಗೆ ಪತ್ರ ಸಂವಹನವನ್ನ ಮಾಡುವಾಗ ನಿಮ್ಮ ನಿಷ್ಠಾವಂತ ಸೇವಕ ಅನ್ನೋ ಪದಗಳನ್ನ ಬಳಸ್ತಾ ಇದ್ರು, ಹೀಗಂತ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿತ್ತು. ಲಂಡನ್ನಲ್ಲಿ ರಾಹುಲ್ ಗಾಂಧಿ ಸಾವರ್ಕರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ಸಾವರ್ಕರ್ ಕುಟುಂಬದವರಾದ ಸಾತ್ಯಕಿ ಸಾವರ್ಕರ್ ಪುಣೆ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ್ರು. ಅದರ ವಿಚಾರಣೆ ಈಗಲೂ ನಡೀತಾ ಇದೆ. ಈ ಕೇಸ್ ದಾಖಲಾದ ನಂತರ ರಾಹುಲ್ ಗಾಂಧಿ ಸಾವರ್ಕರ್ ಬಗ್ಗೆ ಟೀಕೆ ಮಾಡೋದನ್ನ ಬಿಟ್ಟು ಬಿಟ್ಟಿದ್ದಾರೆ. ಅದೊಂದು ಒಳ್ಳೆ ಬೆಳವಣಿಗೆ. ಸಾತ್ಯಕಿ ಸಾವರ್ಕರ್ ಅವರ ಪರವಾಗಿ ಸಂಗ್ರಾಮ್ ಕೋಲತ್ಕರ್ ವಾದ ಮಾಡ್ತಾ ಇದ್ದಾರೆ. ಕೋರ್ಟ್ನಲ್ಲಿ ದೂರು ದಾಖಲಿಸೋ ಹಂತದಲ್ಲೇ ಅವರು ಸಿಡಿಯನ್ನ ಸಲ್ಲಿಸಿದ್ರು. ಅದನ್ನ ಕೋರ್ಟ್ನ ನ್ಯಾಯಾಧೀಶರು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ರು. ಸಿಡಿ ಮಾತ್ರ ಅಲ್ಲ, ಎಲ್ಲ ಆಧಾರಗಳನ್ನ ಕೋರ್ಟ್ನಲ್ಲಿ ಪರಿಶೀಲನೆ ಮಾಡಿದ್ರು. ಸಿಡಿನ ಆರಂಭದ ಹಂತದಲ್ಲೇ ಕೋರ್ಟ್ನಲ್ಲಿ ಪ್ಲೇ ಮಾಡಿದ್ರು. ಅದರ ಆಧಾರದ ಮೇಲೇನೆ ರಾಹುಲ್ ಗಾಂಧಿಗೆ ಸಮನ್ಸ್ ಜಾರಿಯಾಗಿತ್ತು. ನಂತರ ಆ ಪ್ರಕರಣದ ವಿಚಾರಣೆ ಮತ್ತೊಂದು ಕೋರ್ಟ್ಗೆ ವರ್ಗಾವಣೆ ಆಯಿತು. ಒಂದು ಸಿಡಿಯನ್ನ ಕೋರ್ಟ್ನಲ್ಲೇ ಪ್ಲೇ ಮಾಡೋಕೆ ನೋಡಿದಾಗ ಅದು ಬ್ಲ್ಯಾಂಕ್ ಆಗಿದೆ, ಅದರಲ್ಲಿ ಏನೂ ಇರಲಿಲ್ಲ. ಅದಕ್ಕಾಗಿ ಲಾಯರ್ ಇನ್ನು ಹೊಸ 2 ಸಿಡಿಗಳನ್ನ ಕೊಡ್ತಾರೆ, ಅದನ್ನ ಪ್ಲೇ ಮಾಡಬೇಕು ಅಂತ ಮನವಿ ಮಾಡ್ತಾರೆ. ಆದರೆ ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಇಂತಹ ಸಮಯದಲ್ಲಿ ಲಾಯರ್ ಸಂಗ್ರಾಮ್ ಕೇಳ್ತಾರೆ, ನೇರವಾಗಿ URL ಲಿಂಕ್ನಿಂದ ಯೂಟ್ಯೂಬ್ ಮೂಲಕ ವಿಡಿಯೋ ಪ್ರಸಾರ ಮಾಡೋಕೆ ಅವಕಾಶ ಕೊಡಿ ಅಂತ. ಆದ್ರೆ ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ರಾಹುಲ್ ಗಾಂಧಿ ಪರ ವಕೀಲರು ವಾದ ಮಾಡ್ತಾರೆ. ಯಾಕಂದ್ರೆ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ನ 65B ಪ್ರಕಾರ ಆನ್ಲೈನ್ ಲಿಂಕ್ ನ ಸರ್ಟಿಫೈ ಮಾಡಬೇಕಾಗುತ್ತೆ, ನೇರವಾಗಿ ಪ್ರಸಾರ ಮಾಡಿ ಸಾಕ್ಷಿ ಅಂತ ಪರಿಗಣಿಸೋದಿಕ್ಕೆ ಆಗೋದಿಲ್ಲ. ಇದನ್ನೇ ಅಲ್ಲಿ ಜಡ್ಜ್ ಹೇಳ್ತಾರೆ. ಸಿಡಿ ಖಾಲಿಯಾಗಿದ್ದು ಹೇಗೆ ಅನ್ನೋದನ್ನ ಪತ್ತೆ ಮಾಡೋಕೆ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಲಾಯರ್ ಸಂಗ್ರಾಮ್ ಆಗ್ರಹ ಮಾಡಿದ್ದಾರೆ. ನ್ಯಾಯಾಧೀಶರು ವಿಚಾರಣೆನ ಮುಂದೂಡಿದ್ದಾರೆ. ಸ್ನೇಹಿತರೆ, ಈ ಲಾಯರ್ ಮುಚ್ಚಿದ ಲಕೋಟೆಯಲ್ಲಿ ಸಿಡಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಅದು ಒಂದು ಪ್ರಮುಖವಾದ ದಾಖಲೆ. ಅದನ್ನ ಕಾಪಾಡಿಕೊಂಡು ಇಡಬೇಕಾಗಿರೋದು ಕೋರ್ಟ್ನ ಸಿಬ್ಬಂದಿಯ ಕರ್ತವ್ಯ. ಆದರೆ ಇಲ್ಲಿ ಸಿಡಿ ಬ್ಲ್ಯಾಂಕ್ ಆಗಿದೆ ಅಂದ್ರೆ ಒಂದು ಆ ಸಿಡಿಯನ್ನ ತೆಗೆದು ಬೇರೆ ಸಿಡಿಯನ್ನ ಅಲ್ಲಿ ಇಟ್ಟಿದ್ದಾರೆ, ಅಥವಾ ಬೇರೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತಾನೆ ಅರ್ಥ. ಕೋರ್ಟ್ನ ಕಚೇರಿಯಲ್ಲಿ ಹೀಗೆಲ್ಲ ಆಗ್ತಾ ಇದೆ ಅನ್ನೋದು ತುಂಬಾ ಆತಂಕದ ಸಂಗತಿ. ಸಾಮಾನ್ಯ ಜನರಿಗೆ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆಯ ಮೇಲೆ ನಂಬಿಕೆ ಹೊರಟು ಹೋದಾಗ ಅವರು ಬೇರೆ ದಾರಿ ಇಲ್ದೇನೆ ಕೋರ್ಟ್ಗೆ ಹೋಗ್ತಾರೆ. ಆದ್ರೆ ಕೋರ್ಟ್ನಲ್ಲಿ ಕೂಡ ದಾಖಲೆಗಳನ್ನ ಸರಿಯಾಗಿ ಇಟ್ಟುಕೊಳ್ಳೋಕೆ ಆಗಲ್ಲ ಅಂದ್ರೆ ಅದ್ರ ಬಗ್ಗೆ ತನಿಖೆ ಆಗೋದು ಖಂಡಿತ ಅಗತ್ಯ. ಯಾಕಂದ್ರೆ ಮುಂದೆ ಯಾವುದೋ ಯುವತಿಗೆ ದೌರ್ಜನ್ಯ ಆಗಿದೆ ಅಥವಾ ಬಡವರಿಗೆ ಅನ್ಯಾಯ ಆಗಿದೆ ಅಂತ ಒಂದು ಪ್ರಕರಣ ಆಗಿ ಅದರಲ್ಲಿ ಇದೇ ತರ ದಾಖಲೆಗಳು ಕಾಣೆಯಾಗ್ಬಿಟ್ರೆ ಆ ಯುವತಿ ಅಥವಾ ಆ ಬಡವರು ನ್ಯಾಯ ಕೇಳೋಕೆ ಎಲ್ಲಿಗೆ ಹೋಗ್ಬೇಕು? ದಾಖಲೆಗಳನ್ನ ಕದಿಯೋದು, ದಾಖಲೆಗಳನ್ನ ಬದಲಾವಣೆ ಮಾಡೋದು, ಇವೆಲ್ಲವೂ ಕೂಡ ತುಂಬಾ ದೊಡ್ಡ ಅಪರಾಧ.
ಕೋರ್ಟ್ನಲ್ಲೇ ಇಂತಹ ಘಟನೆಗಳು ಖಂಡಿತ ನಡಿಬಾರ್ದು. ಯಾಕಂದ್ರೆ ಜನರಿಗೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಕೊನೆಯದಾದಂತಹ ನಂಬಿಕೆ ಇರುತ್ತೆ. ಇದ್ರ ಬಗ್ಗೆ ಖಂಡಿತ ತನಿಖೆ ಆಗಬೇಕು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.